ಏನಂತ?
ಮಳಿ ಕೊಡ್ಲಿಕ್ಕೆ ಸಮರ್ಥ ಗುರುನಾಥ ನಿಮ್ಮಲ್ಲಿ ಭಾವ ಭಕ್ತಿ ವಿಶ್ವಾಸ ಶ್ರದ್ಧಾ ಬೇಕಾಗ್ತದ. ಇರ್ಲಿ ಗುರುವಿನ ಮ್ಯಾಲ ಆ ಗುರು ಕೊಟ್ಟಿರ್ತಕ್ಕಂಥ ಅರು ನಿಮ್ಮಲ್ಲಿ ಇತ್ತಪ್ಪ ಅಂದ್ರೆ ಬರ್ತದ ಅಂತಕ್ಕಂಥ ಮಾತನ್ನ ಹೇಳ್ತಾನ. ಹೌದು ಸಿದ್ಧ ಹೆಂಗ ಹೇಳ್ತಾನ ಕೇಳು.
ಯಾವ ರೀತಿ ಹೇಳ್ತಾನ?
ಅವಸರದಿಂದ ಹೌದು ಸಿದ್ಧ ಜನರಿಗೆ ಮೈ ಬೆಳಿ
ಆಹಾ.
ಮೈ ಬೆಳಿ ಇದ್ದಲ್ಲಿ ಹೋಗಿ ಆಗರೆಂದ ಜೋಪಾನ. ಆ ಮೈ ಬೆಳಿ ಇದ್ದಲ್ಲಿ ಹೋಗಿ ಆಗರೆಂದ
ಸೋಪಾನ.
ಎಲ್ಲರ ಮುಖ ಆಗ್ಯಾವ ಸಣ್ಣ, ಗುಳ ಕಟ್ಟಿ ಹೊಂಟಾರ ದಿನ. ಎಲ್ಲರ ಮುಖ ಆಗ್ಯಾವ ಗುಳ ಕಟ್ಟಿ
ಸಣ್ಣ. ನಡೆದಾರ.
ಹೌದು ಸಿದ್ಧ ಹೇಳ್ದ.
ಏನಂತ?
ಮಳಿ ಬೆಳಿ ಇದ್ದಲ್ಲಿ ಜೋಪಾನ ಆಗ್ರ ಹೋರಿ ಸರಿ ಬಿಟ್ಟಾನ.
ಹೌದು.
ದಾರಿ ಒಳಗ ಏನ್ ಮಾಡ್ತಾನ? ಹೋಗ್ಯಾನ ಮುತ್ಯ ತರಿವ್ಯಾನ.
ಯಾವ ರೀತಿ ತರಬ್ತಾನ?
ಇದ್ರ ತರಿವ್ಯಾನ. ಅವಾಗ ಆಶೀರ್ವಾದ ಮಾಡ್ಯಾನ.
ಹೆಂಗ?
ಹೌದು ಸಿದ್ಧ ಏನ್ ಹೇಳ್ಯಾನ?
ಹಾ, ಮಳಿ.
ಇದ್ದಲ್ಲಿ ಹೋಗಿ ಜೋಪಾನ ಆಗ್ರಿ ಅಂತ ಹೇಳ್ಯಾನ.
ಹೌದು.
ಮುಂದೆ ಯಾರು ಹೋಗ್ಯಾನ ಮುತ್ಯ ಸೇವಾ ಮಾಡಿ ಬರೋ ಮುಂದೆ ಕರ್ಕೊಂಡು ಬಂದಾನ.
ಹೋಗ್ಯಾನ. ಹೆಂಗ?
ಹೆಂಗೆ?
ಹೇಳ.
ಎಲ್ಲರ ಮುಖ ಆಗ್ಯಾವ ಸಣ್ಣ, ಗುಳ ಕಟ್ಟಿ ಹೊಂಟರು ಆ ದಿನ. ಶೀತಳ ಬಿಂದಗಿ ಹೊತ್ತ ಹೂವಿನ ದುರುಡಿ ಕೈಯಾಗ ಹಿಡಿದಾನ. ಶೀತಳ ಬಿಂದಗಿ ಹೊತ್ತ ಹೂವಿನ ದುರುಡಿ
ಕೈಯಾಗ ಹಿಡದಾನ.
ಹೊನ್ನ ಬೆವರಿಗೆ ತಾನ ಸತ್ಯ ಧರ್ಮರ ಠಿಕಾಣ. ಹೊನ್ನ ಬೆವರಿಗೆ ತಾನ
ಸತ್ಯ ಧರ್ಮರ ಠಿಕಾಣ.
ಸೇವಕ ನಡೆದನ ಯೋಗಣ್ಣ. ಶೀತಳ ಬಿಂದಗಿ ಹೊತ್ತ ಹೂವಿನ ದುರುಡಿ ಕೈಯಾಗ ಹಿಡದಾನ. ಶೀತಳ ಬಿಂದಗಿ ಹೊತ್ತ ಹೂವಿನ ದುರುಡಿ
ಕೈಯಾಗ ಹಿಡದಾನ.
ಸೇವ ಮುಗಿಸಿ ದಾರಿ ಒಳಗ ಸತ್ಯದ ಹೋಗಲ್ಲ. ದನ ಕರ ಹೊಡ್ಕೊಂಡು ಎಲ್ಲರೂ ನಡೆದಿರಿ ಎಲ್ಲಿ ತಾನ. ದನ ಕರ ಹೊಡ್ಕೊಂಡು ನೀವು ನಡೆದಿರಿ ಎಲ್ಲಿ
ತಾನ.
ಅವಸರ್ಲಿ ಹೇಳ್ಯಾರ ಎಲ್ಲ ಜಾನ, ಮಳಿ ಇಲ್ಲ ಹೆಂಗ ಜೋಪಾನ. ಅವಸರ್ಲಿ ಹೇಳ್ಯಾರ ಮಳಿ ಇಲ್ಲ ಹೆಂಗ ಜೋಪಾನ. ಶೀತಳ ಬಿಂದಗಿ ಹೊತ್ತ ಹೂವಿನ ದುರುಡಿ ಕೈಯಾಗ ಹಿಡದಾನ. ಶೀತಳ ಬಿಂದಗಿ ಹೊತ್ತ
ಹೂವಿನ ದುರಡಿ ಕೈಯಾಗ ಹಿಡದಾನ.
ಅನ್ನ ಬೆವರಿಗೆ ತಾನ
ಧರ್ಮರ ಗಾನ,
ಅನ್ನ ಬೆವರಿಗೆ ತಾನ
ಧರ್ಮರ ಗಾನ.
ಸೇವಕ ನರ್ಮದ ಯೋಗಣ್ಣ. ಶೀತಲ ಬಿಂದಗೆ ಹೊತ್ತ ಹೂವಿನ ದುರಡಿ ಕೈಯಾಗ ಹಿಡದಾನ. ಶೀತಲ ಬಿಂದಗೆ ಹೊತ್ತ ಹೂವಿನ ಕೈಯಾಗ ಹಿಡದಾನ.
ದುರಡಿ
ಹೋಗ್ಯನ ಮುತ್ಯಾಗ ಬಂತು ಅಂತ ಕರುಣ, ದನಕರ ಹೊಡ್ಕೊಂಡು ಮರಳಿ ನಡಿರಿ ಬೆವರಿಗೂರ ತಾನ. ದನಕರ ಹೊಡ್ಕೊಂಡು ಹೊಳ್ಳಿ ನಡಿರಿ ಬೆವರಿಗೂರ ತಾನ. ಕಂಬಳಿ ಬಿಸಿ ಮಳಿಯ ಕರದಾನ, ಭಕ್ತರು ಬಂದನ ಬಿಡಿಶಾನ. ಕಂಬಳಿ ಬಿಸಿ ಮಳಿ ಭಕ್ತರ
ಕರದಾನ, ಬಂದನ ಬಿಡಿಸಾನ.
ಈಗ ಹಿಡಿದು ಕಳಾಸ ನೀನು ದಂಡಿಗೆ ಬಂದು ಶೀತಲ್ ಬಿಂದಾಗಿ ಹೊತ್ತ ಹೂವಿನ ದುರುಳಿ ಕೈಯಾಗ ಹಿಡಿದಾನ. ಶೀತಲ್ ಬಿಂದಾಗಿ ಹೊತ್ತ
ಹೂವಿನ ದುರಡಿ ಕೈಯಾಗ ಹಿಡದಾನ.
ಅನ್ನ ಬೆವರಿಗೆ ತಾನ, ಭಕ್ತ ಧರ್ಮರ ಕಾಣ. ಅನ್ನ ಬೆವರಿಗೆ ತಾನ, ಸೇವಕ ನರಬಲ ಯೋಗಣ್ಣ. ಶೀತಲ್ ಬಿಂದಗೆ ಹೊತ್ತ ಹೂವಿನ ದುರಡಿ ಕೈಯಾಗ ಹಿಡದಾನ. ಶೀತಲ್ ಬಿಂದಗೆ ಹೊತ್ತ ಹೂವಿನ ದುರಡಿ
ಕೈಯಾಗ ಹಿಡದಾನ.
ಹರುಷದಿಂದ ಭಕ್ತರ ಹತ್ಯಾರು ಹೋಗ್ಯಾನ ಬೆನ್ನ. ಆನಂದಾಗಿ ಸಾಗಿ ಬಂದರು ಹೊನ್ನ ಬೆವರಿಗೂರುತ್ತಾನ. ಯಾಕ ಯಾವಾಗ ಆಗ್ಯಾವ ಸಿದ್ಧಾಟಿ ಯಾರಿಗ ಗುರ್ತದನು?
ಹೇಳಲ್ಲ, ಇಲ್ಲ ಇಲ್ಲ,
ಕಲಿ ಕಟ್ಟಿಯೇರಿ ಧರ್ಮ ನ್ಯಾಯ ಸುಳ್ಳಾದರೂ
ಸಿದ್ರ ಸಿದ್ಧಾಟಿಗೆ ಸುಳ್ಳಾಗುದಿಲ್ಲ ಅಂತ ಹೇಳ್ತಾರ.
ಅದಕ್ಕೆ ಈ ಅಮೋಘಸಿದ್ಧ ಮುತ್ಯ ಧರಿಗೆ ಬಂದ.
ಹೌದು
ಯಾಕ ಈಗಾಗಲೇ ಹೇಳಿದ್ರಲ್ಲ, ಆ ಸಂಕದ ರಾಯನಗೌಡನ ಕತೆ ಹೇಳಿದ್ರಲ್ಲ, ಅದು ಇನ್ನ ಅದು ತಮಗೆಲ್ಲರಿಗೂ ಗುರ್ತದ.
ಹೌದು ಹೌದಲ್ಲ,
ಉಮದಿಗೆ ಸಾಂಕ, ಉಮದಿಗೆ ಸಾಂಕ ನಡೆಯಲಿ ಗುರ್ತದ ಅದು.
ಗೊತ್ತದ ಎಲ್ಲಾರಿಗೆ.
ಎಲ್ಲಾರು ಏನ್ ಏನ್ ಭಾಳ ಹೇಳುದು ಗರ್ಜದು.
ಉಮದೇವ್ರು ಸಾಂಕ ಬಂದ್ರ ನೀರು ಕುಡಿಯಲ್ಲ, ಸಾಂಕದವ್ರು ಉಮದ್ಯಾಗ ಬಂದ್ರ ನೀರು ಕುಡಿಯಲ್ಲ. ನಾನು
ಆದ್ರೂ ಸಹಿತ ಅಲ್ಲೇ ಬಿಟ್ಟು ಹೋಗುದು ಅದನ್ನು. ಹಿಂಗದ ಹಂಗ ಬಂಧುಗಳೇ, ಇದು ಏನಂತ ಕೇಳಿದ್ರೆ ಅರಿವಿನಿಂದ.
ಅದನ್ನ ಇನ್ನಾನು ಜನ ಆರು ಹಿಡಿದು ನಡೆದದ.
ಇದು ಸಿದ್ಧಾಟಿಗೆ ಜಗತ್ತಾಗ ಜಾಲ ಹಾಕ್ಯದ, ಖರೆ ಅರಿವು ಬೇಕು. ಒಂದು ಮಾಲಿಂಗರಾಯಂದರೇ ಆಗ್ಲಿ, ಅಮೋಘ ಸಿದ್ಧಂದಾರೆ, ಸಿದ್ಧ ಸಂಪ್ರದಾಯದೊಳಗ ನಾವು ಯಾವಾಗ ಮರ್ತೇವಂದ್ರ ಹಾಳಾಗ್ತೇವೆ ಬಂಧುಗಳೇ. ಅದಕ್ಕೆ ಮರವಿರಬಾರ್ದು, ಎಲ್ಲ ಅರಿವು ಬೇಕಂತ ಮಾತನ್ನು ಹೇಳೋದು ಬಂದು.
ಹೌದು.
ಇಲ್ಲಿ ಏನಾಯ್ತು, ಹೋಗ್ಯಾನ ಮುತ್ತ ಇವರಿಗೆ ಮಳಿ ಬೆಳಿ ಕೊಟ್ಟು ಸಂಪತ್ತು ಕೊಟ್ಟು ಹರ್ಷ ಮಾಡಿದ್ದಾನ. ಅದಕ್ಕೆ ಭಕ್ತರಿಗೆ ಆಶೀರ್ವಾದ ಮಾಡ್ತಾನ.
ಹಾ.
ಆಶೀರ್ವಾದ ಮಾಡ್ಕಿಂದ ಜಯಶಾಲಿಯಾಗಿ ಭಕ್ತರು ಧನ್ಯ ಧನ್ಯ ಆಗ್ತಾ ಇದ್ದಾರೆ. ಹರ್ಷದಿಂದ ಭಕ್ತರ ಬೆನ್ನ ಎಲ್ಲಾರು ಕೂಡಿ ಸಾಗಿ ಬಂದರು ಧರ್ಮ ಕಟ್ಟಿತಾನ. ಎಲ್ಲರೂ ಕೂಡಿ ಸಾಗಿ ಬಂದರು ಧರ್ಮ ಕಟ್ಟಿತಾನ. ಗುರುವ ಮದುಗೊಂಡು ಮಾಡ್ಯಾರ ಕವನ, ಇದು ಗೌಡ್ರು ಮಾಡೋರು ಗಾಯನ. ಗುರುವ ಮದುಗೊಂಡು ಮಾಡ್ಯಾರ ಕವನ, ಇದು ಗೌಡ್ರು ಮಾಡೋರು ಗಾಯನ. ಶೀತಳ ಬಿಂದಾಗಿ ಹೊತ್ತ ಹೂವಿನ ದುರುಳಿ ಕೈಯಾಗ ಹಿಡದಾನ. ಶೀತಳ ಬಿಂದಾಗಿ ಹೊತ್ತ ಹೂವಿನ ದುರುಳಿ
ಕೈಯಾಗ ಹಿಡದಾನ.
ಹೊನ್ನ ಬೆವರಿಗೆ ತಾನ ಸತ್ಯ ಧರ್ಮರ ಠಿಕಾನ. ಹೊನ್ನ ಬೆವರಿಗೆ ತಾನ ಸತ್ಯ
ಧರ್ಮರ ಟೀಕಾನ.
ಸೇವಕ ನಡೆದ ಬೆಳೆಗೆಲ್ಲ. ಶೀತಳ ಬಿಂದಾಗಿ ಹೊತ್ತ ಹೂವಿನ ದುರಡಿ ಕೈಯಾಗ ಹಿಡದಾನ. ಶೀತಳ ಬಿಂದಾಗಿ ಹೊತ್ತ ಹೂವಿನ ದುರಡಿ
ಕೈಯಾಗ ಹಿಡದಾನ.
ಚಡಚಣ ತಾಲೂಕ ಕಾತ್ರಾಳ ಊರ ನಾಡಿಗೆ ವಾಹೇನ. ಶಿಸ್ತ ಜಗ ನೋಡಿ ವಸ್ತಿ ಮಾಡ್ಯಾರ. ಶಿಸ್ತ ಜಗ ನೋಡಿ ಕರೆಯಮ್ಮ ತಾಯಿ ಹಾಕ್ಯಾಳ ಆಸನ. ಯಾ ಜಾಗ ನೋಡಿ ಎಂಬ ಜಾಗ ನೋಡಿ ಕರೆಯಮ್ಮ ದೇವಿ ಮಾಡ್ಯಾಳ ಆಸನ. ಸಿದ್ದೇಶ್ವರ ಮಹಾತ್ಮರು ಮಾಡ್ಯಾರ. ಏನು ಇಲ್ಲಿ ಬೋಧನೆ ಮಾಡಿ ಹೋಗಿದ್ದಾರೋ ಅಂತ ಮಹಾತ್ಮರು ನಡೆದಾಡು ದೇವರು ಮಧುಗೊಂಡ ಮುತ್ತಿಯವರು ಮತ್ತು ಅಪ್ಪಗಳು ನಮ್ಮ ನಿಮ್ಮ ಕಣ್ಣು ಮುಂದೆ ನೋಡ್ಲಾಕ ದೇವರಾಗಿ ಬಂದ್ರು ಅವರು.
ಹೌದು ಹೌದ್ರಲ್ಲ ದೇವರು.
ಅಪ್ಪಗಳು ಮಾಡ್ಯಾರ ಬೋಧನ, ನಮ್ಮ ಜೀವನ ಪಾವನ. ಅಪ್ಪಗಳು ಮಾಡ್ಯಾರ ಬೋಧನ, ನಮ್ಮ ನಿಮ್ಮ ಜೀವನ ಪಾವನ. ಶೀತಲ ಬಿಂದಿಗೆ ಹೊತ್ತ ಹೂವಿನ ದುರುಡಿ ಕೈಯಾಗ ಹಿಡದಾನ. ಶೀತಲ ಬಿಂದಾಗಿ ಹೊತ್ತ ಹೂವಿನ ದುರಡಿ
ಕೈಯಾಗ ಹಿಡದಾನ.
ಹೊನ್ನ ಬೆವರಿಗೆ ತಾನ ಸತ್ಯ
ಬರದಿ ಕಾಣ.
ಹೊನ್ನ ಬೆವರಿಗೆ ತಾನ
ಸತ್ಯ ಧರ್ಮರದಿ ಕಾಣ.
ಸೇವಕ ಶೀತಲ ಬಿಂದಿಗೆ ಹೊತ್ತ ಹೂವಿನ ದುರಡಿ ಕೈಯಾಗ ಹಿಡದಾನ. ಶೀತಲ ಬಿಂದಿಗೆ ಹೊತ್ತ ಹೂವಿನ ದುರಡಿ
ಕೈಯಾಗ ಹಿಡದಾನ.
ಎಲೆ ನಿಮ್ಮ ದಾನವಯ್ಯ, ಎಲೆ ನಿಮ್ಮ ದಾನವಯ್ಯ, ಎತ್ತು ನಿಮ್ಮ ದಾನವಯ್ಯ,
ಬಿತ್ತು ನಿಮ್ಮದಾನವಯ್ಯ.
ಯಾಕ ಮುಳ್ಕಿಲ್ ಹಾಕ್ಬೇಕಾಗ್ತದ ಇನ್ನ. ಯಾಕ ಕೊಳ ತಗೋಬೇಡ. ಎತ್ತು ನಿಮ್ಮ ದಾನವಯ್ಯ,
ಬಿತ್ತು ನಿಮ್ಮದಾನವಯ್ಯ.
ಸುತ್ತ ಹರಿಯು ಸಾಗರ ಧನವಯ್ಯ, ಎಲ್ಲ ನಿಮ್ಮ ದಾನವಯ್ಯ. ಸುತ್ತಮುತ್ತ ಹರಿವ ಸಾಗರ ಎಲ್ಲ ನಿಮ್ಮ ದಾನವಯ್ಯ. ನಿಮ್ಮ ಧನವ ಉಂಡು ಅನ್ಯರ ಹೊಗಳುವ ಕುಣ್ಣಿ, ನೀ ಹೆಂಗ ಒಲಿಯೋನು ರಾಮನಾಥ, ಹೆಂಗ ಒಲಿಯೋನು ರಾಮನಾಥ, ಹೆಂಗ ಒಲಿಯೋನು ರಾಮನಾಥ. ಹೊನ್ನ ಬೆವರಿಗೆ ತಾನ ಸತ್ಯ ಧರ್ಮರದಿ ಕಾಣ. ಹೊನ್ನ ಬೆವರಿಗೆ ತಾನ ಸತ್ಯ
ಧರ್ಮರದಿ ಕಾಣ.
ಸೇವಕ ಶೀತಲ ಬಿಂದಿಗೆ ಹೊತ್ತ ಹೂವಿನ ದುರಡಿ ಕೈಯಾಗ ಹಿಡದಾನ. ಶೀತಲ ಬಿಂದಿಗೆ ಹೊತ್ತ ಹೂವಿನ ದುರಡಿ.
ಕೈಯಾಗ ಹಿಡದಾನ.
ಪಟ.